ಇಸ್ಲಾಂ ಧರ್ಮವನ್ನು ಮೀರಿ ಇಸ್ಲಾಂ ಧರ್ಮದ ತದ್ವಿರುದ್ಧವಾಗಿ ನಡೆಯುವಂತಹ ಆಚರಣೆಗಳೇ ಇವೆಲ್ಲವೂ ಸಹ. ಹಿಂದೆ ಪ್ರಾಫಿಟ್ ಮೊಹಮ್ಮದ್ ಆಗಿರಬಹುದು ಅಥವಾ ಅವರ ನಂತರದ ದಿನಗಳಲ್ಲಿ ಬಂದಂಥವರಾಗಿರ್ಬೋದು, ಇದ್ಯಾವುದನ್ನು ಮಾಡ್ಕೊಂಡು ಬಂದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಇದು ಯಾವುದಕ್ಕೂ ಅವಕಾಶ ಇಲ್ಲ. ಆದರೂ ಈ ಒಂದು ಮೂಢನಂಬಿಕೆಗಳನ್ನು ಜನರನ್ನು ಮೋಡಿ ಮಾಡೋದಕ್ಕೋಸ್ಕರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮೊಹರಂ ಹಬ್ಬವನ್ನು ಯಾವುದಕ್ಕೋಸ್ಕರ ಆಚರಣೆ ಮಾಡ್ತಾರೆ, ಈ ಆಚರಣೆಯ ವಿಶೇಷತೆಗಳೇನು, ನಿಜಕ್ಕೂ ಕರಬಲಾ ಮೈದಾನದಲ್ಲಿ ನಡೆದಿದ್ದಾದರೂ ಏನು, ಈ ಇಮಾಮ್ ಹಸನ್ ಹಾಗೂ ಇಮಾಮ್ ಹುಸೇನ್ ಇವರು ಯಾರು ಅನ್ನೋದನ್ನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತೀನಿ. ಇಸ್ಲಾಂ ಕ್ಯಾಲೆಂಡರ್ ಪ್ರಕಾರ ಮೊಹರಂ ಹಬ್ಬವನ್ನು ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತಾರೆ. ಏನು ನಾವು ಜನವರಿ ತಿಂಗಳನ್ನು ಹೊಸ ವರ್ಷ ಅಂತ ಪರಿಗಣಿಸ್ತೀವಿ, ಅದೇ ರೀತಿ ಇಸ್ಲಾಂ ಧರ್ಮದಲ್ಲಿ ಮೊಹರಂ ತಿಂಗಳನ್ನು ಹೊಸ ವರ್ಷದ ಮೊದಲ ತಿಂಗಳಂತ ಆಚರಣೆ ಮಾಡ್ತಾರೆ. ಈ ಮೊಹರಂ ಸಮಯದಲ್ಲಿ ಆದಂತಹ ವಿಚಾರಗಳು ಏನು, ಏನಕ್ಕೋಸ್ಕರ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳೋದಾದರೆ, ಇಮಾಮ್ ಹುಸೇನ್ ರವರ ಎಪ್ಪತ್ತೆರಡು ಅನುಯಾಯಿಗಳು ಇಮಾಮ್ ಹುಸೇನ್ ಸೇರಿದಂತೆ ಯುದ್ಧದಲ್ಲಿ ವೀರ ಮರಣವನ್ನು ಹೊಂದ್ತಾರೆ. ಆ ಒಂದು ಮರಣ ಹೊಂದಂತಹ ದಿವಸ ಮೊಹರಂನ ಹತ್ತನೇ ದಿವಸ. ಹಾಗಾಗಿ ಮೊಹರಂನ ಹತ್ತನೇ ದಿವಸವನ್ನು ಇಮಾಮ್ ಹುಸೇನ್ ಅವರ ಮರಣದ ದಿನ ಎಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಮೊಹರಮನ್ನು ಆಚರಣೆ ಮಾಡ್ತಾರೆ. ಇಸ್ಲಾಂ ಧರ್ಮದ ಸಂಸ್ಥಾಪಕ ಹಾಗೂ ಮುಸಲ್ಮಾನರ ಐಕಾನ್ ಆದಂತಹ ಪ್ರಾಫಿಟ್ ಮೊಹಮ್ಮದ್ ಅವರ ಮೊಮ್ಮಕ್ಕಳು ಈ ಇಮಾಮ್ ಹಸನ್ ಹಾಗೂ ಇಮಾಮ್ ಹುಸೇನ್. ಪ್ರಾಫಿಟ್ ಮೊಹಮ್ಮದ್ ಅವರ ಅಕಾಲಿಕ ಮರಣದ ನಂತರ ತನ್ನ ಮಗಳಾದ ಫಾತಿಮರ ಪತಿ ಅಲಿಯವರನ್ನ ಆ ಒಂದು ಸ್ಥಾನದ ಖಲೀಫರನ್ನಾಗಿ ಮಾಡಬೇಕಾಗುತ್ತೆ. ಅವರು ಆಗ್ತಾರೆ ಕೂಡ. ಅಲಿಯವರ ಅಕಾಲಿಕ ಮರಣದ ನಂತರ ಆ ಒಂದು ಸ್ಥಾನಕ್ಕೆ ಇಮಾಮ್ ಹಸನ್ ರವರು ಬರಬೇಕಾಗಿತ್ತು. ಆದರೆ ಆ ಜಾಗಕ್ಕೆ ಅಲ್ಲಿಯ ದೊರೆಯಾದಂತಹ ಯಜೀದ್ ಬಂದು ಕೂತ್ಕೋತಾನೆ. ಯಜೀದ್ ಬಂದು ಕುಂತ್ಕೊಂಡಂತಹ ಆ ಜಾಗದಲ್ಲಿ ಆ ಒಂದು ಆಡಳಿತವನ್ನು ಇಸ್ಲಾಂ ಧರ್ಮದ ವಿರುದ್ಧವಾಗಿ ತನಗೆ ಅನುಕೂಲ ಆಗುವಂತಹ ರೀತಿಯಲ್ಲಿ ಎಲ್ಲ ನಿಯಮಗಳನ್ನು ಅವನು ಬದಲಾವಣೆ ಮಾಡ್ತಾ ಬರ್ತಾನೆ. ಆ ಒಂದು ಬದಲಾವಣೆ ವಿರೋಧವನ್ನು ಇಮಾಮ್ ಹಸನ್ ಹಾಗೂ ಇಮಾಮ್ ಹುಸೇನ್ ರವರು ಮಾಡ್ತಾರೆ. ಇವರ ಈ ವಿರೋಧವನ್ನು ಸಹಿಸೋಕ್ಕಾಗದೆ ಅಜೀದ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇಮಾಮ್ ಹಸನ್ ಅವರ ಊಟದಲ್ಲಿ ವಿಷವನ್ನು ಬೆರೆಸ್ತಾನೆ. ಆ ಊಟ ತಿಂದಂತಹ ಇಮಾಮ್ ಹಸನ್ ರವರು ಸಾವನ್ನಪ್ತಾರೆ. ತನ್ನ ಸಹೋದರನ ಒಂದು ಸಾವಿನ ನಂತರವೂ ಸಹ ಇಮಾಮ್ ಹುಸೇನ್ ರವರು ಕುಗ್ಗೋದಿಲ್ಲ, ತಮ್ಮ ಹೋರಾಟವನ್ನ ಮುಂದುವರಿಸ್ತಾರೆ. ಇಸ್ಲಾಂ ಧರ್ಮದ ಉಳಿವಿಗಾಗಿ ಧ್ವನಿಯನ್ನ ಎತ್ತುತ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ ಅಲ್ಲಿನ ಯಜೀದ್ ಅನ್ನುವಂತಹ ದೊರೆ ಇವರನ್ನ ಕಡಿವಾಣ ಹಾಕಬೇಕು ಅನ್ನೋ ಒಂದು ಆಲೋಚನೆಯನ್ನು ಮಾಡ್ತಾನೆ. ಸಂಧಾನಕ್ಕೆ ಇಮಾಮ್ ಹುಸೇನ್ ಅವರನ್ನ ಕರೀತಾನೆ. ಆದರೆ ಇಮಾಮ್ ಹುಸೇನ್ ಅವರು ಇಸ್ಲಾಂ ಧರ್ಮಕ್ಕಾಗಿ ಹೋರಾಟವನ್ನು ಮಾಡ್ತಾ ಇರ್ತಾರೆ. ಯಾವುದೇ ರೀತಿಯಾದ ಸಂಧಾನಕ್ಕೆ ಅವರು ಅವಕಾಶ ಕೊಡೋದಿಲ್ಲ. ಯಜೀದ್ ಅಂತಕ್ಕಂತಹ ಒಬ್ಬ ದೊರೆ ಇವರಿಗೆ ಕರೆದಿರ್ತಾನೆ. ಆ ಒಂದು ಸಂಧಾನಕ್ಕೆ ಇವರು ಹೋಗೋದಿಲ್ಲ. ಕೋಪಿತಗೊಂಡಂತಹ ಈ ಯಜೀದ್ ಯುದ್ಧವನ್ನ ಸಾರ್ತಾನೆ. ಯುದ್ಧವನ್ನ ಸಾರದಂತಹ ಸಮಯದಲ್ಲಿ ಇಮಾಮ್ ಹುಸೇನ್ ರವರು ಆ ಜಾಗವನ್ನ ಬಿಟ್ಟು ಮಕ್ಕಾ ಮದೀನಾದ ಕಡೆ ತನ್ನ ಪಯಣವನ್ನ ಬೆಳೆಸ್ತಾರೆ. ತನ್ನ ಪಯಣವನ್ನ ಬೆಳೆಸುವಂಥ ಸಮಯದಲ್ಲಿ ತನ್ನ ಜೊತೆಯಲ್ಲಿ ಎಪ್ಪತ್ತ ಎರಡು ಅನುಯಾಯಿಗಳನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಹೋಗುವಂಥ ಸಮಯದಲ್ಲಿ ಒಂದು ಆಲೋಚನೆ ಬರುತ್ತೆ, ನಾನು ಈ ಮಕ್ಕಾ ಮದೀನಾದ ಕಡೆ ನನ್ನ ಪಯಣವನ್ನ ನನ್ನ ಅನುಯಾಯಿಗಳ ಜೊತೆಯಲ್ಲಿ ಮಾಡ್ತಾ ಇದ್ದೀನಿ, ಮಾರ್ಗ ಮಧ್ಯದಲ್ಲೇ ಯಜೀದ್ ನನ್ನ ಮೇಲೆ ದಾಳಿ ಮಾಡುವಂಥ ಸಾಧ್ಯತೆಗಳು ಇರ್ತವೆ. ಒಂದು ವೇಳೆ ಅವರು ಏನಾದ್ರು ನನ್ನ ಮೇಲೆ ದಾಳಿಯನ್ನ ಮಾಡಿದಂತಹ ಸಮಯದಲ್ಲಿ ರಕ್ತಪಾತವಾದರೆ ಪವಿತ್ರವಾದಂತಹ ಮಕ್ಕಾ ಮದೀನಾದಂತಹ ಜಾಗವನ್ನು ನಾನು ರಕ್ತಪಾತ ಮಾಡಿದಂತಾಗುತ್ತೆ ಅನ್ನೋ ಒಂದು ಆಲೋಚನೆಯಿಂದ ತನ್ನ ಮಾರ್ಗವನ್ನು ಕರ್ಬಲಾದತ್ತ ಡಿವೈಡ್ ಮಾಡ್ತಾರೆ. ಸೊ ಆ ಒಂದು ಸಮಯದಲ್ಲಿ ಕರ್ಬಲಾ ಕಡೆ ಹೋಗುವಂಥ ಸಮಯದಲ್ಲಿ ಏನು ಯಜೀದ್ ಇರ್ತಾರೆ ಅವನ ಸೈನ್ಯ ಇವರನ್ನ ಅಡ್ಡ ಹಾಕುತ್ತೆ. ಅಡ್ಡ ಹಾಕಿ ನಮ್ಮ ದೊರೆಯ ಆದೇಶ ಹಾಗೂ ಸಿದ್ಧಾಂತಗಳನ್ನು ಅನುಸರಿಸಲಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮನ್ನು ಕೊಲೆ ಮಾಡ್ತೀವಿ, ನಿಮ್ಮನ್ನು ಸಾಯಿಸ್ತೀವಿ ಅನ್ನುವಂತಹ ಬೆದರಿಕೆಯನ್ನು ಸಹ ಹಾಕ್ತಾರೆ. ಆದರೆ ಇಮಾಮ್ ಹುಸೇನ್ ರವರು ಈ ಯಾವುದೇ ಬೆದರಿಕೆಗಳಿಗೆ ತಲೆ ಕೊಡದೆ ಯುದ್ಧಕ್ಕೆ ಸಜ್ಜಾಗಿ ನಿಲ್ತಾರೆ. ಅವರ ಜೊತೆಯಲ್ಲಿ ಅವರ ಎಪ್ಪತ್ತೆರಡು ಅನುಯಾಯಿಗಳು ಸಹ ಯುದ್ಧಕ್ಕೆ ತಯಾರಿಯನ್ನು ನಡೆಸ್ತಾರೆ. ಆ ಒಂದು ಸಮಯದಲ್ಲಿ ಎಷ್ಟು ಮಟ್ಟಿಗೆ ಅವರಿಗೆ ಕಿರುಕುಳವನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಕುಡಿಯೋದಕ್ಕೆ ನೀರನ್ನು ಸಹ ಅವರಿಗೆ ಕೊಡೋದಿಲ್ಲ. ಆ ಒಂದು ನೀರಿನ ಆಹಾಕಾರದಲ್ಲಿ ಇಮಾಮ್ ಹುಸೇನ್ ರವರ ಆರು ವರ್ಷದ ಪುಟ್ಟ ಕಂದಮ್ಮ ಅವರ ಮಗ ಸಾವನ್ನಪ್ತಾನೆ. ಆದರೂ ಸಹ ತನ್ನ ಧೈರ್ಯವನ್ನು ಕಳ್ಕೊಳ್ಳೋದಿಲ್ಲ ಇಮಾಮ್ ಹುಸೇನ್ ರವರು. ತನ್ನ ತಾತ ಹಾಕೊಟ್ಟಂತಹ ಭದ್ರ ಬುನಾದಿಯ ಏನು ಒಂದು ಮೆಟ್ಟಿಲಿದೆ, ಆ ಮೆಟ್ಟಿಲಿನಲ್ಲಿ ನಡೆದು ಬಂದಂತಹ ಇಮಾಮ್ ಹುಸೇನ್ ರವರು ಇಸ್ಲಾಂ ಧರ್ಮದ ಉಳಿವಿಗಾಗಿ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ನಾನು ನಮ್ಮ ತಾತ ಹಾಕೊಟ್ಟಂತಹ ಧರ್ಮದ ಸಿದ್ಧಾಂತಗಳನ್ನು ಉಪದೇಶಗಳನ್ನು ನಾನು ಬಿಟ್ಟು ಹೋಗೋದಿಲ್ಲ ಅಂತಹ ಒಂದು ದೃಢವಾದ ನಿರ್ಧಾರವನ್ನು ತಗೊಂಡು ಯುದ್ಧವನ್ನು ಮಾಡ್ತಾರೆ. ಯುದ್ಧದ ವಿರಾಮದ ಸಮಯದಲ್ಲಿ ಏನು ನಮಾಜ್ ಮಾಡುವಂತಹ ಒಂದು ಸಮಯದಲ್ಲಿ ಅವರ ಶಿರಚ್ಛೇದನವನ್ನು ಮಾಡ್ತಾರೆ. ಅಂದರೆ ತಲೆಯನ್ನು ನಮಾಜ್ ವೇಳೆಯಲ್ಲಿ ಕಡಿತಾರೆ. ಇಮಾಮ್ ಹುಸೇನ್ ರವರು ಆ ಜಾಗದಲ್ಲಿ ವೀರ ಮರಣವನ್ನು ಹೊಂದ್ತಾರೆ. ಅವರ ಜೊತೆಯಲ್ಲಿ ಎಪ್ಪತ್ತ ಎರಡು ಅವರ ಅನುಯಾಯಿಗಳು ಸಹ ಆ ಒಂದು ಜಾಗದಲ್ಲಿ ವೀರ ಮರಣವನ್ನು ಹೊಂದ್ತಾರೆ. ಆ ವೀರ ಮರಣ ಹೊಂದಿದಂತಹ ಜಾಗ ಕರ್ಬಲಾ ಮೈದಾನ. ಏನು ನಾವು ಕರ್ಬಲಾ ಮೈದಾನ ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಇಮಾಮ್ ಹುಸೇನ್ ಅವರ ಎಪ್ಪತ್ತ ಎರಡು ಅನುಯಾಯಿಗಳ ಜೊತೆಯಲ್ಲಿ ಇಸ್ಲಾಂ ಧರ್ಮಕ್ಕಾಗಿ ಅವರು ಕೊಟ್ಟಂತಹ ತ್ಯಾಗ ಆ ಜಾಗದಲ್ಲಿ ವೀರ ಮರಣದೊಂದಿಗೆ ಹೆಸರುವಾಸಿಯಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಆ ಜಾಗದಲ್ಲಿ ಇಮಾಮ್ ಹುಸೇನ್ ಹಾಗೂ ಎಪ್ಪತ್ತೆರಡು ಅನುಯಾಯಿಗಳ ವೀರ ಮರಣದ ದಿನವನ್ನು ಮೊಹರಂ ತಿಂಗಳ ಹತ್ತನೇ ದಿವಸವನ್ನು ಮೊಹರಂ ಆಚರಣೆಯನ್ನಾಗಿ ಮಾಡ್ತಾರೆ. ಸ್ನೇಹಿತರೆ, ವೀಕ್ಷಕರೇ, ಇಷ್ಟೆಲ್ಲ ವಿಚಾರಗಳು ನಾವು ಮೊಹರಂ ಹಬ್ಬದ ವಿಚಾರವಾಗಿ ಮಾತಾಡಿದ್ವಿ ಇಷ್ಟೊತ್ತು. ಇದರ ಮುಂದಿನ ಭಾಗ ಏನಪ್ಪ ಅಂತ ಹೇಳಿದ್ರೆ, ಇಸ್ಲಾಂ ಧರ್ಮದಲ್ಲಿ ಯಾವುದೇ ರೀತಿಯ ಆಡಂಬರಕ್ಕೆ, ವಿಜೃಂಭಣೆಯ ಸಡಗರಕ್ಕೆ ಅವಕಾಶ ಇರೋದಿಲ್ಲ. ಇಸ್ಲಾಂ ಧರ್ಮವು ಇದಕ್ಕೆಲ್ಲ ವಿರೋಧವನ್ನು ವ್ಯಕ್ತಪಡಿಸ್ತದೆ. ಯಾಕಂತ ಹೇಳಿದ್ರೆ, ಪ್ರಾಫಿಟ್ ಮೊಹಮ್ಮದ್ ಅವರು ಹೇಳಿದಂತಹ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತಾನೆ. ಹಸಿದವರ ಮುಂದೆ ಹೊಟ್ಟೆ ತುಂಬಿದೆ ಅನ್ನೋ ರೀತಿಯಲ್ಲಿ ನಡ್ಕೋಬೇಡ, ಮೈ ಮೇಲೆ ಬಟ್ಟೆ ಇಲ್ಲದ ವ್ಯಕ್ತಿಯ ಮುಂದೆ ಅಲಂಕಾರಗೊಂಡು ಮೆರಿಬೇಡ, ಬಡವನ ಮುಂದೆ ಶ್ರೀಮಂತಿಕೆಯ ದರ್ಪವನ್ನು ತೋರಬೇಡ. ಇಂತಹ ಸಿದ್ಧಾಂತಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಂತಹ ಪ್ರಾಫಿಟ್ ಮೊಹಮ್ಮದ್ ಅವರ ಮೊಮ್ಮಕ್ಕಳು ಈ ಇಮಾಮ್ ಹಸನ್ ಹಾಗೂ ಇಮಾಮ್ ಹುಸೇನ್. ಇಸ್ಲಾಂ ಧರ್ಮದ ಏಳಿಗೆಗಾಗಿ, ಇಸ್ಲಾಂ ಧರ್ಮದ ಉಳಿವಿಗಾಗಿ ಸಾಕಷ್ಟು ಜನ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಇಸ್ಲಾಂ ಧರ್ಮದ ಸಂಸ್ಥಾಪಕ ಹಾಗೂ ಮುಸಲ್ಮಾನರ ಐಕಾನಾದಂತಹ ಪ್ರಾಫಿಟ್ ಮೊಹಮ್ಮದ್ ಅವರು ನಡೆದು ಬಂದಂತಹ ಹಾದಿಯನ್ನೇ ಅನುಸರಿಸಿಕೊಂಡು ಬಂದಂತಹ ಸಾಕಷ್ಟು ಮುಸಲ್ಮಾನ ಅನುಯಾಯಿಗಳು, ಗುರುಗಳು ಅಕಾಲಿಕ ವೀರ ಮರಣವನ್ನು ಹೊಂದಿದ್ದಾರೆ ಇಸ್ಲಾಂ ಧರ್ಮಕ್ಕಾಗಿ. ಪ್ರಾಫಿಟ್ ಮೊಹಮ್ಮದ್ ಅವರ ಒಂದು ನಕ್ಷೆಯಲ್ಲಿ ನಡೆದಂತಹ ಇತಿಹಾಸ ಪೂರ್ವ ದಾಖಲೆಗಳು ಹೇಳ್ತವೆ. ಆದರೆ ಇವತ್ತಿನ ಸಮಾಜದಲ್ಲಿ ಮುಸಲ್ಮಾನರು ಏನು ಮಾಡ್ತಾ ಇದ್ದಾರೆ? ಮೊಹರಂ ಆಚರಣೆ ಏನು ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮೊಹರಂ ಹಬ್ಬವನ್ನು ಏನಕ್ಕೋಸ್ಕರ ಆಚರಣೆ ಮಾಡ್ತಾರೆ? ಮೊಹರಂ ಸಮಯದಲ್ಲಿ ಆದಂತಹ ಸಾವು ನೋವುಗಳೇನು? ಇಸ್ಲಾಂ ಧರ್ಮಕ್ಕೆ ಮೊಹರಂನಲ್ಲಿ ಆದಂತಹ ವೀರ ಮರಣವನ್ನು ಹೊಂದಂತಹ ವ್ಯಕ್ತಿಗಳ ಕೊಡುಗೆ ಏನು? ಇದ್ಯಾವುದೂ ಲೆಕ್ಕಿಸದೆ ಏನೋ ಆಡಂಬರ, ಏನೋ ಒಂದು ಹಬ್ಬ ವಿಜೃಂಭಣೆಯನ್ನು ಮಾಡಬೇಕು, ನಾವು ನಮ್ಮತನವನ್ನು ತೋರಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಹಬ್ಬವನ್ನು ಇವತ್ತಿನ ಮುಸಲ್ಮಾನರು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಏನು ಆ ಕೊಂಡವನ್ನು ಹಾಕುವಂಥದ್ದು, ಅದರಲ್ಲಿ ನಡೆಯುವಂಥದ್ದು, ಅದನ್ನು ಎರಚುವಂಥದ್ದು, ಡೋಲು ಬಡಿಯುವಂಥದ್ದು, ಪಂಜಾಗಳನ್ನು ಕುಣಿಸುವಂಥದ್ದು, ಇದು ಇವತ್ತಿನ ಆಚರಣೆ ಆಗಿದೆ. ಇದ್ಯಾವುದು ಸಹ ಆ ಕಾಲದಲ್ಲಿ ಸಾವಿರದ ಏಳುನೂರು ವರ್ಷಗಳ ಹಿಂದೆ ಪ್ರಾಫಿಟ್ ಮೊಹಮ್ಮದ್ ಆಗಿರಬಹುದು ಅಥವಾ ಅವರ ನಂತರದ ದಿನಗಳಲ್ಲಿ ಬಂದಂಥವರಾಗಿರ್ಬೋದು, ಇದ್ಯಾವುದನ್ನು ಮಾಡ್ಕೊಂಡು ಬಂದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಇದು ಯಾವುದಕ್ಕೂ ಅವಕಾಶ ಇಲ್ಲ. ಆದರೂ ಈ ಒಂದು ಮೂಢನಂಬಿಕೆಗಳನ್ನು ಜನರನ್ನು ಮೋಡಿ ಮಾಡೋದಕ್ಕೋಸ್ಕರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಮುಸಲ್ಮಾನರು ಮೊದಲು ಪರಿಗಣಿಸಬೇಕು. ತನ್ನ ಇಸ್ಲಾಂ ಧರ್ಮದ ಐಕಾನ್ ಅಂತ ಹೇಳ್ಬಿಟ್ಟು ನಾವು ಪ್ರಾಫಿಟ್ ಮೊಹಮ್ಮದ್ ಅವರನ್ನು ಗೌರವಿಸ್ತೀವಿ.
ಆದರೆ ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳನ್ನು ಮೊದಲು ಮುಸಲ್ಮಾನರು ಅರ್ಥಕೋಬೇಕು. ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಧರ್ಮ ನಮಗೆ ಏನನ್ನ ಹೇಳುತ್ತೆ, ನಮ್ಮ ಪ್ರಾಫಿಟ್ ಮೊಹಮ್ಮದ್ ಅವರು ನೀಡಿದಂತಹ ಉಪದೇಶಗಳು, ಅವರ ಸಿದ್ಧಾಂತಗಳು ಏನು ಅನ್ನೋದನ್ನ ಮೊದಲು ತಿಳ್ಕೊಬೇಕಾಗುತ್ತೆ. ಇದಿಷ್ಟು ತಿಳ್ಕೊಂಡಿರುವಂತಹ ವ್ಯಕ್ತಿ ಈ ಕೆಲಸಗಳನ್ನು ಮಾಡೋದಿಲ್ಲ. ಮುಸಲ್ಮಾನ ಧರ್ಮದಲ್ಲೇ ಎರಡು ಪಂಗಡಗಳಿವೆ, ಒಂದು ಶಿಯಾ, ಒಂದು ಸುನ್ನಿ. ಶಿಯಾಗಳು ಮಾಡುವಂತಹ ಕೆಲಸಗಳನ್ನು ಸುನ್ನಿ ಒಪ್ಪಲ್ಲ, ಸುನ್ನಿಗಳು ಮಾಡುವಂತಹ ಕೆಲಸವನ್ನು ಶಿಯಾಗಳು ಒಪ್ಪಲ್ಲ. ಒಂದೇ ಧರ್ಮದಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಈ ಶಿಯಾ ಮತ್ತು ಸುನ್ನಿ ಇದ್ದಾರೆ. ವೀಕ್ಷಕರೇ, ಈ ಎಲ್ಲ ಒಟ್ಟಾರೆ ಹೇಳುವಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಸ್ಲಾಂ ಧರ್ಮದಲ್ಲಿ ಇಂತಹ ಆಡಂಬರಗಳಿಗೆ, ಇಂತಹ ವಿಚಾರಗಳಿಗೆ, ಇಂತಹ ಮೂಢನಂಬಿಕೆಗಳಿಗೆ ಅವಕಾಶ ಇಲ್ಲ. ಪ್ರಾಫಿಟ್ ಮೊಹಮ್ಮದ್ ಅವರು ಹೇಳೋದೊಂದೇ, ಇಡೀ ವಿಶ್ವದಲ್ಲಿ ಒಬ್ಬನೇ ದೇವರು, ಅವರನ್ನು ನಾವು ಆರಾಧಿಸಬೇಕು, ಅದನ್ನು ಬಿಟ್ಟರೆ ಇವೆಲ್ಲವೂ ಸಹ ಮಾಡಬಾರದು. ಅದನ್ನು ಇಸ್ಲಾಂ ಧರ್ಮದ ಪ್ರಕಾರ ಶಿರಿಕ್ ಅನ್ನುವಂತಹ ಪದವನ್ನು ಬಳಸ್ತಾರೆ. ಇದನ್ನು ಇಲ್ಲಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇಸ್ಲಾಂ ಧರ್ಮವನ್ನು ಮೀರಿ ಇಸ್ಲಾಂ ಧರ್ಮದ ತದವಿರುದ್ಧವಾಗಿ ನಡೆಯುವಂತಹ ಆಚರಣೆಗಳೇ ಇವೆಲ್ಲವೂ ಸಹ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಾನು ಇಸ್ಲಾಂ ಧರ್ಮದ ಬಗ್ಗೆ ಹಾಗೂ ಮೊಹರಂನ ವಿಚಾರದ ಬಗ್ಗೆ ಮಾತಾಡಿದ್ದೀನಿ. ಈ ವಿಚಾರವಾಗಿ ಇದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದನ್ನು ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂತಹವರು ಮೊದಲು ಇಸ್ಲಾಂ ಧರ್ಮದ ಬಗ್ಗೆ ತಿಳ್ಕೋಬೇಕು. ಇಸ್ಲಾಂ ಧರ್ಮದ ಗುರುಗಳು ನಮಗೇನಾದರೂ ಇಂತಹ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಪ್ರಚೋದನೆಯನ್ನು ಕೊಟ್ಟಿದ್ರೆ, ಉಪದೇಶಗಳನ್ನು ಕೊಟ್ಟಿದ್ರೆ ಅದನ್ನು ತಿಳ್ಕೊಂಡು ಮಾಡೋದಾದರೆ ಮಾಡ್ಬೋದು, ಇಲ್ಲ ನಿಮ್ಮಿಷ್ಟ ಅದು. ಇಷ್ಟು ವಿಚಾರಗಳನ್ನು ಇವತ್ತು ಪ್ರಸ್ತಾಪ ಮಾಡಿದ್ದೀವಿ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನೀವೇ ಪರಿಗಣಿಸಬೇಕು. ಇಂತಹ ಇನ್ನೂ ಹತ್ತು ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ಬಂದು ಪ್ರಸ್ತಾವನೆಯನ್ನು ಮಾಡ್ತಾ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ನೀಡುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ.